ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಕರ್ನಾಟಕದ ಧರ್ಮ ಸಂಕಟದ ಕತೆ. ಒಂದು ಕಡೆ ನಂಬಿಕೆ, ಇನ್ನೊಂದು ಕಡೆ ನ್ಯಾಯದ ಕೂಗು, ಒಂದು ಕಡೆ ಪ್ರಭಾವಿಗಳು, ಮತ್ತೊಂದು ಕಡೆ ಸತ್ಯದ ಹುಡುಕಾಟ. ಹೌದು, ನಾವು ಹೇಳೋಕೆ ಹೊರಟಿರೋದು ಇಡೀ ದೇಶದ ಗಮನ ಸೆಳೆದಿರುವ ಧರ್ಮಸ್ಥಳ ಪ್ರಕರಣದ ಬಗ್ಗೆ. ಈ ಪ್ರಕರಣ ಈಗ ಸಾಮಾನ್ಯ ತನಿಖೆಯಾಗಿ ಉಳಿದಿಲ್ಲ, ಇದು ರಾಜಕೀಯದ ಚದುರಂಗದಾಟವಾಗಿಯೂ ಬದಲಾಗಿದೆ. SIT ತನಿಖೆ ಹಳ್ಳ ಹಿಡಿತಾ ಇದೆಯಾ? ಸರ್ಕಾರವೇ ತನಿಖೆಯನ್ನ ನಿಲ್ಲಿಸೋದಕ್ಕೆ ಹೊರಟಿದ್ಯಾ? ಸೋಮವಾರ ವಿಧಾನಸಭೆಯಲ್ಲಿ ನಡೆಯಲಿರುವ ಕಲಾಪ ಈ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಾಯಿಸುತ್ತಾ? ಹೀಗೊಂದು ಸರಣಿ ಪ್ರಶ್ನೆಗಳು ಇದೀಗ ರಾಜ್ಯದಲ್ಲಿ ಎದ್ದಿದೆ. ಅಷ್ಟಕ್ಕೂ ಧರ್ಮಸ್ಥಳ ಪ್ರಕರಣದಲ್ಲಿ ಏನು ನಡೀತಾ ಇದೆ ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮುಸುಕುಧಾರಿಯ ಮಾಯಾಜಾಲ. ಈ ಇಡೀ ಕತೆ ಶುರುವಾಗಿದ್ದೇ ಆ ಒಬ್ಬ ಮುಸುಕುಧಾರಿ ಅನಾಮಿಕನಿಂದ. ಪ್ರಭಾವಿಗಳ ಸೂಚನೆ ಮೇರೆ ನಾನು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿದ್ದೀನಿ ಎಂಬ ಆತನ ಒಂದು ಹೇಳಿಕೆ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸಿತ್ತು. ಆತನ ಮಾತಿನ ಜಾಡು ಹಿಡಿದು ಹೊರಟ SIT 20 ದಿನ 17 ಜಾಗ ಎಲ್ಲವನ್ನು ಜಾಲಾಡ್ತು. ಆದರೆ ಸಿಕ್ಕಿದ್ದು ಬೆರಳೆಣಿಕೆಯಷ್ಟು ಅವಶೇಷ ಮತ್ತು ಬರೀ ಮಣ್ಣು ಮಾತ್ರ. ತನಿಖೆ ಇಲ್ಲಿಗೆ ಮುಗೀತು ಅಂದ್ಕೊಳ್ಳುವಷ್ಟರಲ್ಲಿ ಇದೇ ಮುಸುಕುಧಾರಿ ಮತ್ತೊಂದು ಸ್ಫೋಟಕ ಹೇಳಿಕೆ ನೀಡಿದ್ದಾನೆ. ರಾಷ್ಟ್ರೀಯ ಮಾಧ್ಯಮಗಳು ಸೇರಿದಂತೆ ಹಲವು ವಾಹಿನಿಗಳಿಗೆ ಸಂದರ್ಶನ ನೀಡಿರುವ ಈತ, ನಾನು ಶವ ಹೂತಿದ್ದು ನಿಜ, ಆದರೆ ಈಗೇಕೆ ಸಿಗ್ತಾ ಇಲ್ಲ ಅಂತ ನನಗೂ ಚಿಂತೆಯಾಗಿದೆ ಅಂತ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಈಗ ಕಾಲ ಬದಲಾಗಿದೆ, ಹಾಗಾಗಿ ನನಗೂ ಸ್ಪಷ್ಟವಾಗಿ ಪತ್ತೆ ಹಚ್ಚೋದಿಕ್ಕಾಗ್ತಾ ಇಲ್ಲ. ಆಗ ನನ್ನ ಜೊತೆ ಬೇರೆಯವರು ಇದ್ರು, ಅವರನ್ನು ವಿಚಾರಿಸಿ ಇನ್ನಷ್ಟು ಮಾಹಿತಿ ಸಿಗಬಹುದು ಅಂತ ಹೇಳಿದ್ದಾನೆ. ಈ ಮೂಲಕ ಆತ ಪ್ರಕರಣವನ್ನ ಮತ್ತಷ್ಟು ನಿಗೂಢತೆಗೆ ತಳ್ಳಿದ್ದಾನೆ. ಈ ಬೆಳವಣಿಗೆಯ ಬೆನ್ನಲ್ಲೇ SIT ಶನಿವಾರ ಆತನನ್ನ ಬರೋಬ್ಬರಿ 4 ಗಂಟೆಗಳ ಕಾಲ ವಿಚಾರಣೆ ನಡೆಸಿದೆ. ಹತ್ತಾರು ಪ್ರಶ್ನೆಗಳನ್ನು ಕೇಳಿ ಮತ್ತೊಂದಿಷ್ಟು ವಿವರಗಳನ್ನು ಕಲೆ ಹಾಕಿದೆ. ಜೊತೆಗೆ ಸದ್ಯಕ್ಕೆ ಶೋಧ ಕಾರ್ಯಾಚರಣೆ ಸ್ಥಗಿತಗೊಳಿಸಲು ನಿರ್ಧರಿಸಲಾಗಿದೆ. ಕಾರ್ಮಿಕರನ್ನೆಲ್ಲ ವಾಪಸ್ ಕಳಿಸಲಾಗಿದೆ ಎಂಬ ಸುದ್ದಿಗಳು ಹರಿದಾಡ್ತಾ ಇದೆ. ಗತಕಾಲದ ಗೋರಿಗಳಿಂದ ಎದ್ದ ಕೂಗು. ವರ್ತಮಾನದ ತನಿಖೆ ಹೀಗೆ ಗೊಂದಲದ ಗೂಡಾಗಿರುವಾಗಲೇ ಗತಕಾಲದ ಗೋರಿಗಳಿಂದ ನೋವಿನ ದನಿಗಳು ಎದ್ದು ಬರ್ತಾ ಇದೆ. ಮೊದಲನೇದಾಗಿ 2012ರಲ್ಲಿ ಧರ್ಮಸ್ಥಳಕ್ಕೆ ಹೋದ 17 ವರ್ಷದ ಹೇಮಾವತಿ ಇಂದಿಗೂ ಪತ್ತೆಯಾಗಿಲ್ಲ. ಆಕೆಯ ಅಣ್ಣ ನಿತಿನ್ ದೇವಾಡಿಗ ಇದೀಗ 13 ವರ್ಷಗಳ ನಂತರ SIT ಮುಂದೆ ಬಂದು ನ್ಯಾಯಕ್ಕಾಗಿ ಮೊರೆ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಶನಿವಾರ ಜಯಂತ ಟಿ ಹೊಸದೊಂದು ಬಾಂಬ್ ಹಾಕಿದ್ದಾರೆ. 15 ವರ್ಷಗಳ ಹಿಂದೆ ವಸತಿ ಗೃಹದಲ್ಲಿ ನಡೆದ ಮಹಿಳೆಯೊಬ್ಬರ ಕೊಲೆಯನ್ನ ಮುಚ್ಚಿ ಹಾಕಲಾಗಿದೆ ಅಂತ ಅವರು ಆರೋಪಿಸಿದ್ದಾರೆ. ಇವೆಲ್ಲದಕ್ಕೂ ಕಿರೀಟವಿಟ್ಟಂತೆ ರಾಜ್ಯವನ್ನೇ ನಡುಗಿಸಿದ್ದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಸೇರಿದಂತೆ ವೇದವಲ್ಲಿ, ಪದ್ಮಲತಾ ಮುಂತಾದ ಹಲವು ಹಳೆಯ ಪ್ರಕರಣಗಳ ಮರು ತನಿಖೆಗೆ ಆಗ್ರಹಿಸಿ ಆಗಸ್ಟ್ 24ರಂದು ಉಜಿರೆ ಚಲೋಗೆ ಕರೆ ನೀಡಲಾಗಿದೆ. ಹೀಗೆ ಅನಾಮಿಕನ ಒಂದೇ ಒಂದು ದೂರು ಈಗ ಹತ್ತಾರು ಹಳೆಯ ನೋವಿನ ಕಥೆಗಳಿಗೆ ಮರುಜೀವ ನೀಡಿದೆ. ರಾಜಕೀಯದ ರಣರಂಗ. ಸಾರ್ವಜನಿಕ ವಲಯದಲ್ಲಿ ಈ ಚರ್ಚೆ ಕಾವು ಪಡಿತಾ ಇದ್ದಂತೆ ರಾಜಕೀಯವೂ ರಣರಂಗವಾಗಿದೆ. ಆದರೆ ವಿಪರ್ಯಾಸ ನೋಡಿ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಒಂದೇ ದನಿಯಲ್ಲಿ ಮಾತನಾಡ್ತಾ ಇರುವಂತೆ, ಒಂದೇ ದೋಣಿಯಲ್ಲಿ ಪಯಣಿಸುತ್ತಿರುವಂತೆ ಕಾಣುತ್ತಿದೆ. ಒಂದೆಡೆ ತಮ್ಮದೇ ಸರ್ಕಾರ ರಚಿಸಿದ SIT ತನಿಖೆ ನಡೀತಾ ಇರುವಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಇದು ಧರ್ಮಸ್ಥಳ ಕ್ಷೇತ್ರದ ತೇಜೋವಧೆ ಮಾಡುವ ಷಡ್ಯಂತ್ರ, ಖಾಲಿ ಟ್ರಂಕ್ ಜಾಸ್ತಿ ಸದ್ದು ಮಾಡ್ತಾ ಇದೆ ಅಂತ ಹೇಳೋ ಮೂಲಕ ಯಾರನ್ನು ರಕ್ಷಿಸಲು ಹೊರಟಿದ್ದಾರೆ ಎಂಬ ಪ್ರಶ್ನೆ ಎಬ್ಬಿಸಿದೆ. ಇನ್ನೊಂದೆಡೆ ಬಿಜೆಪಿ ಧರ್ಮಸ್ಥಳ ಕ್ಷೇತ್ರದ ಪರವಾಗಿ ಸಂಪೂರ್ಣವಾಗಿ ಅಖಾಡಕ್ಕಿಳಿದಿದೆ. ಶಾಸಕ ಎಸ್ಆರ್ ವಿಶ್ವನಾಥ್ 400 ಕಾರುಗಳ ಜಾಥಾದೊಂದಿಗೆ ನಮ್ಮ ನಡೆ ಧರ್ಮಸ್ಥಳದ ಕಡೆ ಎಂದು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಇದು ಎಡಪಂಥೀಯರು ಮತ್ತು ಎಸ್ಡಿಪಿಐನ ಷಡ್ಯಂತ್ರ ಅಂತ ಗುಡುಗಿದ್ದಾರೆ. ಭಾನುವಾರ ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರೇ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಿದ್ದಾರೆ.
ಈ ರಾಜಕೀಯ ಗದ್ದಲದ ನಡುವೆ ಹಾಗಾದ್ರೆ ಎಸ್ಐಟಿಯನ್ನು ಮುಚ್ಚಿಬಿಡ್ತಾರಾ ಎಂಬ ಆತಂಕ ಜನಸಾಮಾನ್ಯರನ್ನು ಕಾಡುತ್ತಿದೆ. ಆದರೆ ಹಾಗೆಲ್ಲ ಮುಚ್ಚಿಬಿಡೋಕೆ ಆಗಲ್ಲ.
ಯಾಕಂದ್ರೆ SIT ಅಂದ್ರೆ ಕೇವಲ ಗುಂಡಿ ತೋಡುವ ತಂಡ ಅಲ್ಲ. ಸರ್ಕಾರದ ಆದೇಶದ ಪ್ರಕಾರ ಅದರ ಕೆಲಸ ಕೇವಲ 20 ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಅಸಹಜ ಸಾವು, ಅತ್ಯಾಚಾರ, ನಾಪತ್ತೆ ಪ್ರಕರಣಗಳ ಸಮಗ್ರ ತನಿಖೆ ನಡೆಸುವುದು. ಎಲ್ಲಕ್ಕಿಂತ ಮುಖ್ಯವಾಗಿ ಆಗಸ್ಟ್ 6ರಂದು ಸರ್ಕಾರವೇ ಎಸ್ಐಟಿಗೆ ಒಂದು ಪೊಲೀಸ್ ಠಾಣೆಯ ಸ್ಥಾನಮಾನ ನೀಡಿದೆ. ಇದರರ್ಥ SIT ಈಗ ಸ್ವತಂತ್ರವಾಗಿ ಎಫ್ಐಆರ್ ದಾಖಲಿಸಿ ಚಾರ್ಜ್ ಶೀಟ್ ಹಾಕಬಲ್ಲ ಅಧಿಕಾರ ಹೊಂದಿದೆ. ನ್ಯಾಯಾಲಯ ಹೊರತು ಸರ್ಕಾರಕ್ಕೂ ಅದರ ತನಿಖೆಯನ್ನು ನಿಲ್ಲಿಸುವ ಅಧಿಕಾರ ಕಾನೂನಿನಲ್ಲಿ ಇಲ್ಲ. ಇದುವೇ ಎಸ್ಐಟಿಯ ಅಸಲಿ ಶಕ್ತಿ. ಸೋಮವಾರದ ಸವಾಲು. ಹೀಗೆ ರಾಜಕೀಯ ಒತ್ತಡ, ಗತಕಾಲದ ಪ್ರಕರಣಗಳ ಕೂಗು ಮತ್ತು ತನ್ನದೇ ಆದ ಕಾನೂನಾತ್ಮಕ ಶಕ್ತಿಯ ನಡುವೆ SIT ತಿರುವು ದಾರಿಯಲ್ಲಿ ಬಂದು ನಿಂತಿದೆ. ಇಡೀ ರಾಜ್ಯದ ಕಣ್ಣು ಈಗ ಸೋಮವಾರದ ವಿಧಾನಸಭಾ ಕಲಾಪದ ಮೇಲೆ ನೆಟ್ಟಿದೆ. ಅಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು SIT ತನಿಖೆ ಬಗ್ಗೆ ಸದನದಲ್ಲಿ ಉತ್ತರ ನೀಡಲಿದ್ದಾರೆ. ಅವರ ಉತ್ತರ ತನಿಖೆಗೆ ಹೊಸ ದಿಕ್ಕು ತೋರಿಸುತ್ತಾ, ಹಳೆಯ ಪ್ರಕರಣಗಳ ಕಡತಗಳು ತೆರೆದುಕೊಳ್ಳುವ ಸೂಚನೆಗಳು ಸಿಗುತ್ತಾ, ಅಥವಾ ಇವೆಲ್ಲವೂ ರಾಜಕೀಯ ಬಿರುಗಾಳಿಯಲ್ಲಿ ಕೊಚ್ಚಿ ಹೋಗುತ್ತಾ ಅಂತ ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಧರ್ಮಸ್ಥಳ ಪ್ರಕರಣದ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.